thailand ಕಾಂಬೋಡಿಯಾದ ಮೇಲೆ F-16 fighter ಜೆಟ್ನ ಮೂಲಕ ದಾಳಿಯನ್ನು ನಡೆಸಿದೆ. ಇದಕ್ಕೆ ಪ್ರತ್ಯುತ್ತರವಾಗಿ ಕಾಂಬೋಡಿಯಾ ಕೂಡ ಥೈಲ್ಯಾಂಡ್ನ ಮೇಲೆ ರಾಕೆಟ್ನ ಮೂಲಕ ದಾಳಿಯನ್ನು ನಡೆಸಿದೆ. ಈ ಎರಡು ಬೌದ್ಧ ರಾಷ್ಟ್ರಗಳ ಯುದ್ಧಕ್ಕೆ ಕಾರಣವನ್ನ ತಿಳಿದ್ರೆ ನೀವು ಅಚ್ಚರಿ ಪಡಬಹುದು. ಈ ಎರಡು ಬೌದ್ಧ ರಾಷ್ಟ್ರಗಳ ಯುದ್ಧಕ್ಕೆ ಕಾರಣ ಅದೊಂದು ಹಿಂದೂ ದೇವಾಲಯ, ಪ್ರಿಹ್ ವಿಹಿರ್ ಅನ್ನುವ ಶಿವನ ದೇವಸ್ಥಾನ. ಶಿವನಿಗೆ ಸಮರ್ಪಿತವಾದಂತಹ ಈ ದೇವಸ್ಥಾನ ಕಾಂಬೋಡಿಯಾ ಮತ್ತು ಥೈಲ್ಯಾಂಡ್ನ ಗಡಿಯ ನಡುವೆ ಡಾಂಗ್ರೇಕ್ ಪರ್ವತ ಶ್ರೇಣಿಯ ತುತ್ತ ತುದಿಯಲ್ಲಿ ನೆಲೆಗೊಂಡಿದೆ. ಇದು ತನ್ನ ಅದ್ಭುತವಾದಂತಹ ವಾಸ್ತುಶಿಲ್ಪ ಮತ್ತು ಸುತ್ತಮುತ್ತಲಿನ ನೈಸರ್ಗಿಕ ಪರಿಸರದಿಂದಾಗಿ ಪ್ರಸಿದ್ಧಿಯನ್ನು ಹೊಂದಿದೆ. ಇನ್ನೊಂದು ಅಚ್ಚರಿ ಪಡುವಂತಹ ವಿಷಯವೇನೆಂದ್ರೆ, ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಒಟ್ಟು 300 ವರ್ಷಗಳು ತಗುಲಿತು. 9ನೇ ಶತಮಾನದಲ್ಲಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಲು ಆರಂಭಿಸಿದಂತಹ ಕಾರ್ಯ ಅದು 11ನೇ ಶತಮಾನದಲ್ಲಿ ಪೂರ್ಣಗೊಂಡಿತು. 1962ರಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯ ಈ ದೇವಸ್ಥಾನ ಕಾಂಬೋಡಿಯಕ್ಕೆ ಸೇರಿದ್ದು ಅಂತ ತೀರ್ಪನ್ನು ನೀಡಿತು. ಆದರೆ ಸುತ್ತಮುತ್ತಲಿನ ಪ್ರದೇಶದ ವಿವಾದ ಇನ್ನೂ ಕೂಡ ಮುಂದುವರೆದಿದೆ. ಈ ಯುದ್ಧ ಎಲ್ಲಿಗೆ ಬಂದು ನಿಲ್ಲುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ.